God's promise is, I will grant salvation to you.
ನಾನು ನಿನಗೆ ರಕ್ಷಣೆಯನ್ನು ಕೊಡುವೆನು ಎಂಬುದು ದೇವರ ವಾಗ್ದಾನವಾಗಿದೆ.
I will grant you my splendor.
ನನ್ನ ಮಹಿಮೆಯನ್ನು ನಿನಗೆ ದಯಪಾಲಿಸುವೇನು.
This is found in Isaiah 46 and verse 13.
ಮತ್ತು ಯೆಶಾಯ 46 ವಾಕ್ಯ 13ರಲ್ಲಿ ಇದನ್ನು ನೋಡುತ್ತೇವೆ.
Yes, Jesus is the Savior.
ಹೌದು, ಯೇಸು ರಕ್ಷಕನಾಗಿದ್ದಾರೆ.
Jesus means the one who saves us from sin.
ಯೇಸು ಎಂದರೆ ಪಾಪದಿಂದ ನಮ್ಮನ್ನು ಬಿಡಿಸುವಾತನು.
Matthew 1:21.
ಮತ್ತಾಯ 1:21ರಲ್ಲಿ
No other name is given on earth by which people can be saved but by the name of Jesus.
ಯೇಸು ನಾಮವಲ್ಲದೆ ಬೇರೆ ಯಾವ ನಾಮದಿಂದಲೂ ಈ ಭೂಮಿಯಲ್ಲಿ ನಮಗೆ ರಕ್ಷಣೆ ಸಿಗುವುದಿಲ್ಲ.
Only by the name of Jesus and only by Jesus we can be saved and freed from sin.
ಯೇಸುವಿನ ನಾಮದಿಂದ ಮಾತ್ರ ನಾವು ಪಾಪದಿಂದ ಈ ಲೋಕದಲ್ಲಿ ರಕ್ಷಿಸಲ್ಪಡುವುದಕ್ಕೆ ಸಾಧ್ಯ.
Acts 4:12 says so in the Bible.
ಸತ್ಯವೇದದಲ್ಲಿ ಅಪೊಸ್ತಲ ಕೃತ್ಯಗಳು 4:12ರಲ್ಲಿ ಹೇಳಲ್ಪಟ್ಟಿದೆ.
Salvation is found in no one else, for there is no other name under heaven given to mankind by which we must be saved, except the name of Jesus.
ಯೇಸುವಿನ ನಾಮ ಹೊರತು ಬೇರೆ ಯಾವ ನಾಮದಿಂದಲೂ ನಮಗೆ ರಕ್ಷಣೆ ಇಲ್ಲ. ಆಕಾಶದ ಕೆಳಗೆ ಈ ಭೂಲೋಕದ ಮೇಲೆ ಆತನ ನಾಮದಲ್ಲಿಯೇ ನಮಗೆ ರಕ್ಷಣೆ ಇದೆ.
And Titus 3:5 says,
ತೀತನು 3:5ರಲ್ಲಿ ಹೇಳಲ್ಪಟ್ಟಿದೆ,
He has given us His salvation from sin, not because we have done righteous things, but by His mercy upon us.
ನಮ್ಮ ಪಾಪದಿಂದ ಆತನು ನಮಗೆ ರಕ್ಷಣೆ ಒದಗಿಸಿದ್ದಾನೆ. ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡಿದರಿಂದಲ್ಲ, ಆದರೆ ಆತನ ಕೃಪೆಯಿಂದಲೇ ಎಂದು ಹೇಳಲ್ಪಟ್ಟಿದೆ.
His mercy never fails.
ಆತನ ಕರುಣೆ ಬಿದ್ದು ಹೋಗುವುದಿಲ್ಲ.
Even today, you can turn to Him and say, Lord, have mercy on me.
ಇಂದು ಕೂಡ ಆತನ ಕಡೆಗೆ ತಿರುಗಿಕೊಂಡು ನನ್ನ ಮೇಲೆ ಕರುಣೆ ತೋರಿಸು ಎಂದು ನಾವು ಕೂಗಿಕೊಳ್ಳಬಹುದು.
None of us is perfect.
ನಾವು ಯಾರೂ ಪರಿಪೂರ್ಣರಲ್ಲ.
We can come to His mercy seat any time through Jesus.
ಯೇಸುವಿನ ಮೂಲಕವಾಗಿ ಆತನ ಕರುಣೆಗೆ ಯಾವುದೇ ಸಮಯದಲ್ಲಿ ನಾವು ಬರಬಹುದು.
In John 3:16 and 17,
ಯೋಹಾನ 3:16 ಮತ್ತು 17ರಲ್ಲಿ
the Bible says, God so loved us
ಸತ್ಯವೇದವು ಹೇಳುತ್ತದೆ, ದೇವರು ನಮ್ಮನ್ನು ಎಷ್ಟೋ ಪ್ರೀತಿಸಿದನು
that when we come to Him
ಮತ್ತು ನಾವು ಆತನ ಬಳಿಗೆ ಬರುವಾಗ, ಆತನಲ್ಲಿ ನಂಬುವಾಗ
and believe in Him, He will not allow us to perish,
ನಾವು ನಾಶವಾಗುವುದಕ್ಕೆ ಬಿಡುವುದಿಲ್ಲ.
but will give us eternal life by forgiving our sin.
ನಮ್ಮ ಪಾಪಗಳನ್ನು ಕ್ಷಮಿಸಿ ನಮಗೆ ನಿತ್ಯ ಜೀವ ಅನುಗ್ರಹಿಸುವನು.
He will not judge and condemn us and throw us away.
ಆತ ನಮ್ಮನ್ನು ತೀರ್ಪು ಮಾಡಿ ಆತನು ಬೀಸಾಡುವುದಿಲ್ಲ.
He'll have mercy and remove our sins and forgive us.
ನಮ್ಮ ಪಾಪಗಳನ್ನು ತೆಗೆದು ನಮ್ಮನ್ನು ಕ್ಷಮಿಸಿ ನಮ್ಮ ಮೇಲೆ ಕರುಣೆ ತೋರಿಸುವನು.
Thank God for His love.
ಮತ್ತು ದೇವರು ತನ್ನ ಪ್ರೀತಿಗಾಗಿ
In John 12:47,
ಯೋಹಾನ 12:47ರಲ್ಲಿ
He says, I have come to save you.
ನಿಮ್ಮನ್ನು ರಕ್ಷಿಸುವುದಕ್ಕಾಗಿ ಬಂದೇನು ಎಂದು ಹೇಳುತ್ತಾನೆ.
Jesus went in search of a sinner who was hiding in a tree because he was short and he wanted to see Jesus.
ಯೇಸು ಒಬ್ಬ ಪಾಪಿಯನ್ನು ಹುಡುಕುತ್ತಾ ಮರದಲ್ಲಿ ಅಡಗಿ ಕುಂತ ವ್ಯಕ್ತಿಯ ಬಳಿಗೆ ಹೋಗುತ್ತಾರೆ. ಯಾಕೆಂದರೆ ಅವನು ಕುಳ್ಳನಾಗಿದ್ದನು, ಯೇಸುವನ್ನು ನೋಡಲು ಬಯಸಿದನು.
Nobody knew that he was there,
ಅಲ್ಲಿ ಅವನಿದ್ದನೆಂದು ಯಾರಿಗೂ ಗೊತ್ತಿರಲಿಲ್ಲ.
but Jesus found him.
ಆದರೆ ಯೇಸು ಅವನನ್ನು ಹುಡುಕಿದರು.
His name is Zacchaeus.
ಆತನ ಹೆಸರು ಜಕ್ಕಾಯನು.
Jesus called his name even though he did not know him.
ಅವನಿಗೆ ಪರಿಚಯವಿಲ್ಲದಿದ್ದರೂ ಯೇಸು ಅವನ ಹೆಸರು ಹಿಡಿದು ಅಲ್ಲಿ ಕರೆದರು.
He said, Your name is Zacchaeus.
ನಿನ್ನ ಹೆಸರು ಜಕ್ಕಾಯನು ಎಂದು ಹೇಳಿದನು.
He would have been shocked.
ನೀನು ಕುಳ್ಳನಾಗಿದ್ದೆ,
God knows your name.
ನಿನ್ನ ಹೆಸರು ದೇವರಿಗೆ ಗೊತ್ತು.
All the others called that man as a sinner, sinner, sinner,
ಬೇರೆ ಎಲ್ಲರೂ ಆ ವ್ಯಕ್ತಿಗೆ ಪಾಪಿ ಪಾಪಿ ಎಂದು ಕರೆಯುತ್ತಾರೆ
because he was taking bribes and harassing the people.
ಮತ್ತು ಜನರಿಂದ ಲಂಚ ತೆಗೆದುಕೊಂಡು ಜನರಿಗೆ ಆ ರೀತಿ ಮಾಡುತ್ತಿದ್ದನು.
But Jesus called him by his name
ಆದರೆ ಯೇಸು ಅವನ ಹೆಸರಿಡಿದು ಕರೆದರು.
and said, I am coming to your home today.
ಇಂದು ನಿನ್ನ ಮನೆಗೆ ಬರುತ್ತಿದ್ದೇನೆ ಎಂದು ಹೇಳಿದರು.
He took him home with joy.
ಮನೆಗೆ ಆನಂದದಿಂದ ತೆಗೆದುಕೊಂಡು ಹೋದನು.
You can also take the Lord Jesus into your home with joy today, with your sins forgiven.
ಇಂದು ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟು ನೀವು ಯೇಸುವನ್ನು ಆನಂದದಿಂದ ನಿಮ್ಮ ಮನೆಗೆ ತೆಗೆದುಕೊಂಡು ಹೋಗಬಹುದು.
He will give you his salvation.
ಆತನ ರಕ್ಷಣೆ ನಿಮಗೆ ಕೊಡುತ್ತಾನೆ.
And he will give you his splendor also.
ಆತನ ಮಹಿಮೆ ಕೂಡ ನಿಮಗೆ ಕೊಡುತ್ತಾನೆ.
1 Chronicles 16:29.
ಮೊದಲನೇ ಪೂರ್ವಕಾಲ ವೃತ್ತಾಂತ 16:29ರಲ್ಲಿ
When you bring an offering to the Lord, he gives you the splendor of God,
ನೀವು ಕರ್ತನಿಗೆ ಕಾಣಿಕೆಯನ್ನು ತರುವಾಗ ಆತನು ನಿಮಗೆ ವೈಭವವನ್ನು ತರುತ್ತಾನೆ.
the splendor of his holiness.
ಆತನ ಪವಿತ್ರತೆ ಎನ್ನುವಂತಹ ಮಹಿಮೆ.
May God give you this blessing.
ಈ ಆಶೀರ್ವಾದ ಕರ್ತನು ನಿಮಗೆ ಕೊಡಲಿ.
Father, I pray that the salvation, forgiveness of sins will be given to each one who is praying with me.
ತಂದೆಯೇ, ನನ್ನೊಂದಿಗೆ ಪ್ರಾರ್ಥಿಸುವಂಥ ಪ್ರತಿಯೊಬ್ಬರಿಗೆ ದೇವರೇ, ಪಾಪಗಳು ಕ್ಷಮಿಸಲ್ಪಟ್ಟು ಅವರಿಗೆ ರಕ್ಷಣೆ ಕೊಡಲ್ಪಡಲಿ.
This is the greatest gift, Lord,
ಕರ್ತನೇ, ಅದು ಎಲ್ಲಕ್ಕಿಂತಲೂ ದೊಡ್ಡವರ.
and that the whole home have salvation in Jesus' name.
ಯೇಸುವಿನ ನಾಮದಲ್ಲಿ ಇಡೀ ಕುಟುಂಬ ರಕ್ಷಿಸಲ್ಪಡಲಿ.
And also let them have splendor in their lives,
ಅವರ ಜೀವಿತಗಳಲ್ಲಿ ಅವರು ಮಹಿಮೆ ಹೊಂದಿಕೊಳ್ಳಲಿ.
the splendor of your holiness.
ನಿನ್ನ ಪವಿತ್ರತೆ ಎಂಬ ಮಹಿಮೆ.
As they are your partners and they give their offerings to wipe away the tears of other people through Jesus Calls, give them the splendor of your holiness, Lord,
ಕರ್ತನೇ, ಅವರು ಯೇಸು ಕರೆಯುತ್ತಾನೆ ಪಾಲುದಾರರಾಗಿ ಬೇರೆಯವರ ಕಣ್ಣೀರನ್ನು ಒರೆಸಲು ತಮ್ಮ ಕಾಣಿಕೆ ಕೊಡುವಾಗ ಅವರಿಗೆ ನಿನ್ನ ಪವಿತ್ರತೆಯ ಮಹಿಮೆ ಕೊಡು
and prosper them in the world.
ಮತ್ತು ಈ ಲೋಕದಲ್ಲಿ ಅವರನ್ನು ಅಭಿವೃದ್ಧಿಗೊಳಿಸು.
Whatever they need today, give it to them in the name of Jesus.
ಇಂದು ಅವರಿಗೆ ಏನು ಬೇಕು ಯೇಸುವಿನ ನಾಮದಲ್ಲಿ ಅವರಿಗೆ ಅನುಗ್ರಹಿಸು.
Let it come to them 10 times more than what they are asking for.
ಅವರು ಕೇಳುವುದಕ್ಕಿಂತಲೂ 10 ಪಟ್ಟು ಅವರಿಗಾಗಿ ಒದಗಿ ಬರಲಿ.
Let every blessing be released into their life in the name of Jesus.
ಯೇಸುವಿನ ನಾಮದಲ್ಲಿ ಪ್ರತಿ ಆಶೀರ್ವಾದ ಅವರ ಜೀವಿತದಲ್ಲಿ ಬಿಡುಗಡೆಯಾಗಲಿ.
Obstructions and demons leave in Jesus' name.
ಎಲ್ಲ ಅಡೆತಡೆಗಳು, ದುರಾತ್ಮಗಳು ಯೇಸುವಿನ ನಾಮದಲ್ಲಿ ಅವರು ಬಿಟ್ಟು ಹೋಗಲಿ.
Blessing, prosperity, peace, come.
ಆಶೀರ್ವಾದಗಳು, ಅಭಿವೃದ್ಧಿ, ಸಮಾಧಾನ ಬರಲಿ.
Fill them, Lord.
ಕರ್ತನೇ, ಅವರನ್ನು ತುಂಬು
Let them rejoice today.
ಮತ್ತು ಇಂದು ಅವರು ಆನಂದಿಸಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God is healing you right now.
ಕರ್ತನು ಈಗಲೇ ನಿಮ್ಮನ್ನು ಗುಣಪಡಿಸುತ್ತಿದ್ದಾನೆ.
The demons are leaving.
ದುರಾತ್ಮಗಳು ಬಿಟ್ಟು ಹೋಗುತ್ತಿವೆ.
God's strength is coming into you. Be healed in Jesus' name.
ದೇವರ ಬಲ ನಿಮ್ಮ ಮೇಲೆ ಬರುತ್ತಿದೆ. ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.